ಜೀವನ್ಮುಕ್ತ ಮಹಾತ್ಮರ ಪಾದಾರವಿಂದಗಳಿಗೆ ವಂದಿಸುತ್ತಾ ಈ ದಿನದ ವಿಷಯದ ಬಗ್ಗೆ ನಾನು ಮಾತಾಡ್ತೀನಿ. ಆತ್ಮೀಯ ಸೋದರ ಸೋದರಿಯರೇ, ಇಂದು ನಾವು ಡಾಕ್ಟರ್ ಅನಿಬೆಸೆಂಟ್ ಅವರ 177ನೆಯ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ನನ್ನ ಭಾಷಣದ ವಿಷಯ ಕರ್ತವ್ಯದ ನಿಯಮಗಳು, the law of duty. ಇದು ಡಾಕ್ಟರ್ ಅನಿಬೆಸೆಂಟ್ ಅವರು ವಾರಣಾಸಿಯಲ್ಲಿ ನಡೆದ ಸೊಸೈಟಿಯ ವಾರ್ಷಿಕ ಸಭೆಯಲ್ಲಿ ನೀಡಿದ 3 ಭಾಷಣಗಳ ಗ್ರಂಥ ಉನ್ನತ ಜೀವನದ ನಿಯಮಗಳು, ಅದರ ಒಂದು ಭಾಗ ಕರ್ತವ್ಯದ ನಿಯಮಗಳು. ಮಾತೆ ಅನಿಬೆಸೆಂಟ್ ಅವರ ಜೀವನನೇ ನಮಗೆಲ್ಲ ಒಂದು ಮಾದರಿ. ಅವರು ರಾಜಕೀಯ, ಸಾಮಾಜಿಕ, ವಿದ್ಯಾಭ್ಯಾಸ, ಆಧ್ಯಾತ್ಮಿಕ ಹಲವಾರು ಕ್ಷೇತ್ರಗಳಲ್ಲಿ ತಮ್ಮ ಕರ್ತವ್ಯವನ್ನು ಬಹಳ ಸುಲಭವಾಗಿ ನಿರ್ವಹಿಸುತ್ತಿದ್ದರು. ಅವ್ರ ದಾರಿಯಲ್ಲಿ ನಾವು ಕೂಡ ಸಣ್ಣ ಹೆಜ್ಜೆನಾದರೂ ಇಟ್ಟರೆ ನಮ್ಮ ಜೀವನ ಸಾರ್ಥಕ ಆಗುತ್ತೆ. ನಮ್ಮಲ್ಲಿ ಜಾಗೃತ ಮೆದುಳಿನ ಪ್ರಜ್ಞೆಗಿಂತ ಒಂದು ವಿಶಾಲ ಪ್ರಜ್ಞೆ ಇದೆ. ನಮ್ಮ ಪ್ರಜ್ಞೆಯಲ್ಲಿ ನಾವು ನಿಜವಾದ ಅರ್ಥದಲ್ಲಿ ವಿಕಾಸ ಮಾಡ್ಕೊಳ್ಬೇಕಾದ್ರೆ ನಾವು ಇಡಬೇಕಾದ ಮೊದಲನೆಯ ಹೆಜ್ಜೆ ಅಂತ ಅಂದರೆ ಕರ್ತವ್ಯ ನಿಯಮಗಳು. ಈ ವಿಶಾಲ ಪ್ರಜ್ಞೆ ಬೆಳೆದಾಗ ನಮ್ಮ ಕರ್ತವ್ಯಗಳು ಯಾವ ರೀತಿ ನಾವು ಮಾಡಬೇಕು ಅನ್ನೋದು ನಮಗೆ ಅರಿವುಂಟಾಗುತ್ತೆ. ನಮ್ಮಲ್ಲಿ ಇರೋ ಉನ್ನತ ಪ್ರಜ್ಞೆ ತನ್ನ ಎಲ್ಲ ಶಕ್ತಿಗಳೊಂದಿಗೂ ವ್ಯಕ್ತವಾಗಬೇಕಂದ್ರೆ ಮೊದಲಿಗೆ ಇಂದ್ರಿಯಗಳು ಹತೋಟಿಯಲ್ಲಿರಬೇಕು ಮತ್ತು ಮನಸ್ಸು ಕೂಡ ನಿಯಂತ್ರಣದಲ್ಲಿ ಇರಬೇಕಾಗತ್ತೆ. ನಮ್ಮ ಜೀವನ ಉನ್ನತವಾಗಿರಬೇಕಾದ್ರೆ ನಿಯಮದ ಬೆಳಕಿನಲ್ಲಿ ನಾವು ಜೀವನ ನಡೆಸಬೇಕು. ನಮ್ಮಲ್ಲಿರುವ ಪ್ರಜ್ಞೆಯ ಮೊಗ್ಗು ಅರಳಿ ಹೂವಾಗಲು ನಾವು ಯಾವಾಗಲೂ ಪ್ರಯತ್ನಿಸಬೇಕು. ನಮ್ಮ ಪ್ರಜ್ಞೆ ವಿಶಾಲವಾಗಲು ಪ್ರಯತ್ನಿಸಬೇಕು. ಈ ಕರ್ತವ್ಯ ನಿಯಮಗಳು ಅಂದರೆ ಕರ್ತವ್ಯ ಮತ್ತು ನಿಯಮ ಎರಡು ಪದಗಳಿದೆ. ನಿಯಮ ಅಂದರೆ ನಮಗೆಲ್ಲ ಗೊತ್ತಿರೋ ಹಾಗೆ ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು ಅಂತ ತಿಳಿಸೋದು. ಮಾನವರಾಗಿ ಹುಟ್ಟಿದ ನಾವೆಲ್ಲರೂ ಕೆಲವು ನಿಯಮಗಳನ್ನು ಪಾಲಿಸಲೇಬೇಕು. ಈ ನಿಯಮಗಳನ್ನು ತಿಳ್ಕೊಂಡು ಅದಕ್ಕೆ ಅನುಸಾರವಾಗಿ ನಾವು ಕೆಲಸ ಮಾಡಿದ್ರೆ ನಾವು ಉನ್ನತ ಸ್ಥಿತಿಗೆ ಏರ್ಬೋದು ಮತ್ತು ನಮ್ಮ ಗುರಿಯನ್ನು ಸಹ ಮುಟ್ಬೋದು. ಒಂದು ಉದಾಹರಣೆಗಾಗಿ ಇವಾಗ ನಾವು <clears throat> ಮನೆಯಿಂದ ಈ ಸೊಸೈಟಿಗೆ ಬರೋದಕ್ಕೆ ಬೆಳಿಗ್ಗೆ ಹೊರಡ್ತೀವಿ. ನಾವಿವಾಗ ಒಂದು ಟೂ ವೀಲರಲ್ಲಿ ಬಂದರೆ ಹೆಲ್ಮೆಟ್ ಹಾಕ್ಕೊಂಡು ನಿಧಾನವಾಗಿ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ಕೊಂಡು ಬಂದರೆ ನಾವು ನಮ್ಮ ಗುರಿನ ತಲುಪ್ತೀವಿ. ಅದೇ ಹೆಲ್ಮೆಟ್ ಹಾಕ್ಕೊಳ್ಳಿಲ್ಲ, ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಲಿಲ್ಲ ಅಂದರೆ ಪೊಲೀಸವ್ರು ಹಿಡಿತಾರೆ, ನಾವು ಸಮಯಕ್ಕೆ ಸರಿಯಾಗಿ ನಮ್ಮ ಗುರಿಯನ್ನು ತಲುಪೋಕ್ಕೆ ಸಾಧ್ಯ ಇಲ್ಲ.
ಪ್ರತಿಯೊಬ್ಬ ಮಾನವನ ಕರ್ತವ್ಯ ಅಂದರೆ ಆಧ್ಯಾತ್ಮ ಜೀವಿತವನ್ನು ನಡೆಸಬೇಕು, ಹಾಗೆ ಧರ್ಮಾಧಾರಿತ ಜೀವನವನ್ನು ನಡೆಸುವುದು. ನನ್ನ ಧರ್ಮ ಮತ್ತು ಕರ್ತವ್ಯ ಇದೆರಡೂ ಒಂದೇ, ಅದು ಬೇರೆ ಬೇರೆ ಮಾಡೋದಕ್ಕಾಗದೇ ಇಲ್ಲ. ಹಾಗಾದರೆ ಆಧ್ಯಾತ್ಮ ಜೀವಿತ ಅಂದರೆ ಏನು ಅಂತ ನಾವಿವಾಗ ತಿಳಿಯೋಕ್ಕೆ ಪ್ರಯತ್ನ ಪಡೋಣ. ನಮಗೆ ಕಾಣಿಸೋದು ಯಾವುದು ಕೂಡ ಶಾಶ್ವತವಲ್ಲ. ಪ್ರಕೃತಿಯ ವ್ಯಕ್ತತೆಗೆ ಸೇರಿದ್ದೇ ಇದೆಲ್ಲ, ಪ್ರತಿಯೊಂದು ಕೂಡ ಪ್ರಕೃತಿಯ ವ್ಯಕ್ತತೆಗೆ ಸೇರಿದೆ. ಆದ್ದರಿಂದ ಇದು ಯಾವುದು ಕೂಡ ಆಧ್ಯಾತ್ಮವಲ್ಲ. ಸ್ಥೂಲ ದೇಹದಲ್ಲಿ ಏನಾಗುತ್ತೆ? ಜೀವ ವ್ಯಕ್ತವಾಗುತ್ತೆ. ಪ್ರಕೃತಿಯಲ್ಲಿ ಯಾವುದು ಇಂದ್ರಿಯಗಳಿಗೆ ಗೋಚರವಾಗುತ್ತೋ ಅದು ಯಾವುದೂ ಆಧ್ಯಾತ್ಮಿಕವಲ್ಲ. ರೂಪದಲ್ಲಿ ಇರೋ ಜೀವಿ ಯಾವ ಲೋಕದಲ್ಲೇ ಆಗಲಿ, ಶಿಲೆ, ಸಸ್ಯ, ಪ್ರಾಣಿ, ಮನುಷ್ಯ ಈ ಥರ ಯಾವುದೇ ರೂಪದಲ್ಲಿ ಜೀವಿಸೋದು ಮುಖ್ಯ ಅಲ್ಲ. ಇದೆಲ್ಲ ಕೂಡ ಪ್ರಾಪಂಚಿಕ. ನಮ್ಮ ಇಂದ್ರಿಯಗಳನ್ನು ಬಳಸಿ ನಾವು ಇದನ್ನು ಅರ್ಥ ಮಾಡ್ಕೋತೀವಿ, ತಿಳ್ಕೊತೀವಿ. ಪ್ರಪಂಚ ಅಂದ್ರೇ ಪಂಚೇಂದ್ರಿಯಗಳಿಗೆ ಗೋಚರವಾಗೋದು. ಆದ್ದರಿಂದ ಆಧ್ಯಾತ್ಮಿಕತೆ ಎಂಬುದರೊಂದಿಗೆ ಯಾವ ಸಂಬಂಧನೂ ಇಲ್ಲ. ಒಬ್ಬ ಮನುಷ್ಯ ಎಷ್ಟೇ ಸಿದ್ಧಿಗಳನ್ನು ಪಡ್ಕೊಂಡಿರ್ಬೋದು, ಆಕಾಶದಲ್ಲಿ ಬಹಳ ದೂರದವರೆಗೆ ನೋಡುವಂತಹ ದೃಷ್ಟಿ ಹೊಂದಿರ್ಬೋದು, ಅತೀ ದೂರದಲ್ಲಿ ದೇವತೆಗಳು ಹಾರಾಡೋದನ್ನು ಕೂಡ ಗಮನಿಸ್ಬೋದು, ಮತ್ತು ಸ್ವರ್ಗದಲ್ಲಿ ದೇವತೆಗಳು ಮಂತ್ರಪಠಣ ಮಾಡ್ತಾ ಇರ್ತಾರಲ್ಲ ಅದನ್ನು ಕೂಡ ಕೇಳಿಸ್ಕೋಬಹುದು. ಆದರೆ ಇದೆಲ್ಲ ನಾವು ಹೇಗೆ ತಿಳ್ಕೊತೀವಿ? ನಮ್ಮ ಪಂಚೇಂದ್ರಿಯಗಳ ಮುಖಾಂತರನೇ ನಾವು ಇದನ್ನು ತಿಳ್ಕೊಳ್ಳೋದು. ಅದಕ್ಕೆ ಇದು ಯಾವುದೂ ಸಹ ಆಧ್ಯಾತ್ಮಿಕವಲ್ಲ. ಹಣ, ಅಂತಸ್ತು, ಅಧಿಕಾರ ಇದ್ಯಾವುದೂ ಶಾಶ್ವತ ಅಲ್ಲ, ಇದ್ಯಾವುದೂ ಆಧ್ಯಾತ್ಮವಲ್ಲ. ಇದೆಲ್ಲ ಕೂಡ ತಾತ್ಕಾಲಿಕ. ಇದೆಲ್ಲನೂ ಅಜ್ಞಾನದಿಂದಲೇ ತುಂಬಿದೆ. ಮತ್ತು ಆಧ್ಯಾತ್ಮಿಕತೆ ಅಂದರೆ ಏನು? ತನ್ನನ್ನು ಎಲ್ಲರಲ್ಲೂ ಎಲ್ಲವನ್ನೂ ತನ್ನಲ್ಲೂ ಕಾಣುವ ಏಕತೆಯನ್ನು ಸೂಚಿಸುವ ಪ್ರಜ್ಞಾವತ್ತಾದ ಜೀವಿತವೇ ಆಧ್ಯಾತ್ಮ ಜೀವಿತ. ಈ ಇಂದ್ರಿಯಗಳಿಗೆ ಗೋಚರವಾಗುವ ಅನೇಕ ಮಾಯೆಯ ಕವಚಗಳನ್ನು ಭೇದಿಸಿ ಪ್ರತಿಯೊಂದು ರೂಪದಲ್ಲಿ ಇರುವ ಶಾಶ್ವತವಾದ ಮತ್ತು ಒಂದೇ ಆಗಿರುವುದನ್ನು ನಾವು ಒಳಹೊಕ್ಕು ನೋಡಬೇಕು. ಆಧ್ಯಾತ್ಮ ಜೀವಿತ ಅಂದರೆ ತನ್ನನ್ನು ತಾನು ತಿಳಿಯೋದು, ಇತರರನ್ನು ಪ್ರೀತಿಸುವುದು, ಹಾಗೆ ಎಲ್ಲೆಡೆಯಲ್ಲಿನೂ ಒಂದೇ ಆತ್ಮನನ್ನು ಕಾಣುವುದು ಜ್ಞಾನ ಆಗಿರುತ್ತೆ. ಇದರಿಂದ ಹೊರತಾಗಿರೋದೆಲ್ಲ ಅಜ್ಞಾನ. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಇರೋ ಶಾಶ್ವತ ಹಾಗೂ ಏಕತ್ವವಾದ ಆತ್ಮನನ್ನು ತಿಳಿಯೋದು ಬಹಳ ಮುಖ್ಯ.
ನಮಗೆ ತಿಳಿದಿರೋ ಹಾಗೆ ಇರೋದೆಲ್ಲನೂ ಒಂದೇ ಚೈತನ್ಯ. ಪ್ರತಿಯೊಂದರಲ್ಲೂ ಪ್ರತಿ ಮಾನವರಲ್ಲೂ ಈ ಚೈತನ್ಯ ಗುರುತಿಸೋದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮ ಸೊಸೈಟಿಯ ಪ್ರಥಮ ಉದ್ದೇಶವನ್ನು ನಾವಿವಾಗ ನೆನಪಿಸ್ಕೊಳ್ಳೇಬೇಕು. ಅಂದರೆ ಸಾರ್ವತ್ರಿಕ ಸಹೋದರ ಭಾವದ ಇವಾಗ ನೆನಪಿಸ್ಕೊಳ್ಳೋಣ. ಕುಲ, ಜಾತಿ, ಮತ, ಲಿಂಗ ಇವುಗಳ ಭೇದ ಇಲ್ಲದೆ ಸಾರ್ವತ್ರಿಕ ಸಹೋದರ ಭಾವದ ಒಂದು ಅಂಕುರವನ್ನು ಏರ್ಪಡಿಸೋದು. ನಮ್ಮ ರೂಪ, ಅಭ್ಯಾಸ, ಹವ್ಯಾಸ ಬದಲಾಗ್ತಾ ಇರುತ್ತೆ, ಆದರೆ ಚೈತನ್ಯ ಎಂದಿಗೂ ಬದಲಾಗೋದಿಲ್ಲ. ಕ್ರಿಸ್ತರು ಕೂಡ ಇದನ್ನೇ ಹೇಳಿದ್ದಿದ್ದು, ನಾವು ಪಾಪವನ್ನು ಮಾತ್ರ ದ್ವೇಷಿಸಬೇಕು, ಪಾಪ ಮಾಡಿದವನಲ್ಲ, ಪ್ರತಿ ಒಂದನ್ನು ಪ್ರೀತಿಸಬೇಕು. ದಿವ್ಯ ಪ್ರೇಮ ಸ್ವರೂಪನಾದ ಶ್ರೀಕೃಷ್ಣ ಕೂಡ ಹೇಳಿರೋದು ಇದನ್ನೇ. ಅತ್ಯಂತ ಪಾಪ ಮಾಡಿದವನು ಸಹ ಅಭೇದ ಹೃದಯದಿಂದ ನನ್ನನ್ನು ಪ್ರಾರ್ಥಿಸಿದ್ರೆ ಅವನನ್ನು ಕೂಡ ನಾನು ಧರ್ಮಾತ್ಮನನ್ನಾಗಿ ಪರಿಗಣಿಸ್ತೀನಿ ಅಂತ. ಯಾಕೆ ಅಂದರೆ ಅವನು ದೃಢ ಸಂಕಲ್ಪ ಮಾಡಿದ್ದಾನೆ. ಅವನಿವಾಗ ಶೀಘ್ರವಾಗಿ ಕರ್ತವ್ಯಪರನಾಗಿ ನಿತ್ಯ ಶಾಂತಿಯನ್ನು ಪಡಿಬೇಕು ಅಂತ ಒಂದು ಸಂಕಲ್ಪ ಮಾಡಿದ್ದಾನೆ. ಹಾಗೆ ವೈದ್ಯರು ಸಹ ಒಬ್ಬ ರೋಗಿಯನ್ನು ಯಾವತ್ತೂ ದ್ವೇಷಿಸಲ್ಲ, ಅವರು ರೋಗವನ್ನು ಮಾತ್ರ ದ್ವೇಷಿಸಿ ಅದಕ್ಕೆ ಔಷಧಿಯನ್ನು ಕೊಡ್ತಾರೆ. ಈ ವಿಷಯಗಳನ್ನು ನಾವು ಸರಿಯಾಗಿ ತಿಳಿದುಕೊಂಡ್ರೆ ಅಸತ್ಯವಾದ ಮತ್ತು ಇಂದ್ರಿಯಗಳಿಗೆ ಗೋಚರವಾದ ಘಟನೆಗಳನ್ನು ಬಿಟ್ಟು ಸತ್ಯವಾಗಿರುವುದನ್ನೇ ಆಯ್ಕೆ ಮಾಡ್ತೀವಿ ಹಾಗೂ ಉನ್ನತ ಮಟ್ಟದ ಆಧ್ಯಾತ್ಮ ಜೀವಿತವನ್ನು ನಡೆಸಿ ಬೆಳೆಸಲು ಸರಿಯಾದ ಮಾರ್ಗದಲ್ಲಿ ಹೋಗುವುದಕ್ಕೆ ಪ್ರಯತ್ನ ಪಡ್ತೇವೆ. ಆಧ್ಯಾತ್ಮ ಜೀವಿತ ನಮ್ಮನ್ನು ಬಲಪಡಿಸುತ್ತೆ, ನಮ್ಮ ಪ್ರಜ್ಞೆ ಅರಳುವಂತೆ ಮಾಡುತ್ತದೆ. ಆತ್ಮವು ಒಂದು ರೂಪದ ಜೀವ, ಅದು ಪ್ರಿಯವಾಗಿರೋದು ಮತ್ತು ಶಾಶ್ವತವಾಗಿರೋದು. ಎಲ್ಲ ರೂಪಗಳ ಹಿಂದೆ ಇರೋ ಆತ್ಮವನ್ನು ನಾವು ಗುರುತಿಸಬೇಕು. ಎಲ್ಲ ರೂಪಗಳು ರೂಪಕ್ಕೋಸ್ಕರ ಮಾತ್ರ, ಆದರೆ ಆತ್ಮಕ್ಕೋಸ್ಕರ ಅಲ್ಲ. ಒಮ್ಮೆ ಯಾಜ್ಞವಲ್ಕ್ಯರ ಪತ್ನಿಯಾದ ಮೈತ್ರೇಯಿಯವರು ಅವರ ಪತಿಯಲ್ಲಿ ಈ ಉನ್ನತ ಜೀವನದ ಆಧ್ಯಾತ್ಮಿಕ ಭಾಗವನ್ನು ತಿಳಿದುಕೊಳ್ಳೋಕ್ಕೆ ಇಷ್ಟಪಡ್ತಾರೆ. ಆಗ ಯಾಜ್ಞವಲ್ಕ್ಯರು ಮೈತ್ರೇಯಿಯವರಿಗೆ ಹೇಳ್ತಾರೆ, ಪತಿಗಾಗಿ ಪತಿಯನ್ನಲ್ಲ, ಪತಿಗೋಸ್ಕರ ಪತಿಯನ್ನಲ್ಲ, ಆತನಲ್ಲಿರುವ ಆತ್ಮನಿಗೋಸ್ಕರ ಪತಿಯನ್ನು ಪ್ರೀತಿಸಬೇಕು. ಅದೇ ರೀತಿಯಲ್ಲಿ ಸ್ನೇಹಿತ, ಸಹೋದರ ಮತ್ತು ಮಕ್ಕಳು, ಸಂಬಂಧಿಕರು ಇವರನ್ನೆಲ್ಲ ಆ ರಿಲೇಷನ್ಶಿಪ್ಗೆ ಅಂತ ಅಲ್ಲ, ಅವರಲ್ಲಿರೋ ಆತ್ಮನಿಗೋಸ್ಕರ ಅವರನ್ನು ಪ್ರೀತಿಸಬೇಕು. ದೇವತೆಗಳು ಸಹ ಅವ್ರಿಗೋಸ್ಕರ ಅಲ್ಲ, ಅವರಲ್ಲಿರೋ ಆತ್ಮರಿಗೋಸ್ಕರ ನಾವು ಅವರನ್ನು ಪ್ರೀತಿಸಬೇಕು. ಇದೆಲ್ಲ ಆತ್ಮನ ಕೃತಿ, ಇದೆಲ್ಲ ನಮ್ಮ ಕರ್ತವ್ಯ. ನಾವು ಕೂಡ ಅದನ್ನು ಎಲ್ಲವೂ ಆತ್ಮನಲ್ಲಿರುತ್ತೆ. ಏಕತ್ವವನ್ನು ಎಲ್ಲರೂ ಒಪ್ತಾರೆ. ಇದನ್ನು ನಾವು ಕೂಡ ಒಪ್ಪಲೇಬೇಕು. ಇದು ನಮ್ಮ ಕರ್ತವ್ಯ. ಈ ತಿಳುವಳಿಕೆಯನ್ನು ಪಡೆಯಲು ನಾವು ಮಾಡಬೇಕಾದ ಪ್ರಯತ್ನ ಅಂದರೆ ಕರ್ತವ್ಯದ ನಿಯಮಗಳನ್ನು ಪಾಲಿಸುವುದು. ಉನ್ನತ ಲೋಕಗಳಲ್ಲಿ ಸಂಸರಣೆಯಲ್ಲಿ ಮುಂದುವರಿಯಲು ಸಹಾಯ ಮಾಡುವ, ಮಾರ್ಗದರ್ಶನ ನೀಡಿ ನಮ್ಮನ್ನು ಪರಿಶುದ್ಧಗೊಳಿಸಿ ಮೇಲೆತ್ತುವ ಕಾರ್ಯವನ್ನು ಮಾಡುವ ಜೀವಿಗಳು, ದೇವತೆಗಳು ಇರುತ್ತಾರೆ. ಅಂಥವರ ಹೆಜ್ಜೆಯಲ್ಲಿ ನಾವು ಹೆಜ್ಜೆ ಇಟ್ಟು ಕ್ಷೇಮದಿಂದ ಹೋಗ್ಬೋದು, ಅವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸ್ಬೋದು. ಆಗ ಇಂತಹ ದೇವತೆಗಳು ನಮ್ಮ ಸ್ನೇಹಿತರಾಗುತ್ತಾರೆ, ನಮಗೆ ಸಹಾಯ ಮಾಡ್ತಾರೆ. ಒಂದು ವೇಳೆ ಅವರನ್ನು ನಾವು ಅನುಸರಿಸಲಿಲ್ಲ ಅಂದರೆ, ಅವ್ರ ಬಗ್ಗೆ ನಾವು ಧ್ಯಾನಾಸಕ್ತರಾಗಲಿಲ್ಲ ಅಂದರೆ ಆದರೂ ಪರವಾಗಿಲ್ಲ, ಆದರೆ ಅವರು ಅವರ ಕರ್ತವ್ಯದಿಂದ ಎಂದಿಗೂ ವಿಮುಖರಾಗೋದಿಲ್ಲ. ಅವರ ಆತ್ಮಸಾಕ್ಷಿಗೆ ಅನುಗುಣವಾಗಿ ಅವರು ನಮಗೆ ಸಹಾಯ ಮಾಡ್ತಾರೆ. ಪ್ರತಿ ಮಾನವನ ಕರ್ತವ್ಯ ಅಂದರೆ ಅವನ ಆತ್ಮಸಾಕ್ಷಿಗೆ ವಿಧೇಯವಾಗಿ ನಡೆಯೋದು. ಭಾರತೀಯರಾದ ನಮ್ಮ ಧರ್ಮಗ್ರಂಥಗಳಲ್ಲಿ ಆಧ್ಯಾತ್ಮ ಸಾಕ್ಷಿಗೆ ವಿಧೇಯರಾಗಿ ಕರ್ತವ್ಯ ಸಲ್ಲಿಸಿರುವ ಅನೇಕ ಜೀವಿಗಳನ್ನು ನಾವು ಕಾಣಬಹುದು. ಉದಾಹರಣೆಗಾಗಿ ಧರ್ಮಶೀಲ ಅರಸನಾದ ಯುಧಿಷ್ಠಿರನ ನಡತೆಯನ್ನು ತೆಗೆದುಕೊಳ್ಳೋಣ. ಆತ ಭೂಲೋಕ ಬಿಡೋದಕ್ಕೆ ಮುಂಚೆ ಅವನ ಜೀವಿತದಲ್ಲಿ ಕೊನೇ ದೃಶ್ಯ. ದೇವತೆಗಳ ಅರಸನಾದ ಇಂದ್ರ ಸ್ವತಃ ತಾನೇ ರಥದಲ್ಲಿ ಬಂದು ಯುಧಿಷ್ಠಿರನನ್ನು ಸ್ವರ್ಗಕ್ಕೆ ಆಹ್ವಾನಿಸ್ತಾನೆ. ಆಗ ಯುಧಿಷ್ಠಿರ ತನ್ನ ಪಕ್ಕದಲ್ಲೇ ಇರೋ ಒಂದು ನಾಯಿಯನ್ನು ತೋರಿಸಿ, ಸ್ವಾಮಿ, ನನ್ನ ಜೊತೆಗೆ ಈ ನಾಯಿ ಕೂಡ ಸ್ವರ್ಗಕ್ಕೆ ಬರಬೇಕು ಅಂತ ಕೇಳ್ತಾನೆ. ಇಂದ್ರನಿಗೆ ಅದು ಅಷ್ಟು ಸಮಾಧಾನ ಆಗೋದಿಲ್ಲ. ಅದಕ್ಕೆ ಇಂದ್ರ ಹೇಳ್ತಾನೆ, ಸ್ವರ್ಗದಲ್ಲಿ ನಾಯಿಗಳಿಗೆ ಪ್ರವೇಶ ಇಲ್ಲ ಅಂತ. ಆದರೆ ಯುಧಿಷ್ಠಿರ ಪಟ್ಟು ಹಿಡಿತಾನೆ. ಆಗ ಇಂದ್ರ ಯುಧಿಷ್ಠಿರನನ್ನು ಕೇಳ್ತಾನೆ, ನೀನು ನಿನ್ನ ಪ್ರಿಯವಾದ ಪತ್ನಿ ಹಾಗೆ ಸಹೋದರರನ್ನೆಲ್ಲ ತ್ಯಜಿಸಿದ್ಯಾ ಅಂದರೆ ಅವರೆಲ್ಲ ಸತ್ತೋಗಿದ್ದಾರೆ, ಆದರೆ ಈ ನಾಯಿಗೆ ಯಾಕೆ ನೀನು ಜೋತು ಬಿದ್ದಿದ್ದೀಯಾ? ಈ ನಾಯಿ ಇನ್ನು ಮುಂದೆ ಬರೋದಕ್ಕೆ ಆಗೋದಿಲ್ಲ ಅಂತ ಇಂದ್ರ ಹೇಳ್ತಾನೆ. ಆಗ ಯುಧಿಷ್ಠಿರ ಉತ್ತರಿಸ್ತಾನೆ, ಸ್ವಾಮಿ, ಸತ್ತವರಿಗಾಗಿ ನಾನು ಏನೂ ಮಾಡೋಕ್ಕಾಗಲ್ಲ, ಆದರೆ ಈ ನಾಯಿ ಬದುಕಿದೆ, ಇದು ನನ್ನ ಆಶ್ರಯದಲ್ಲಿ ಬಂದಿದೆ, ನಾನು ಅದನ್ನು ಸರಿಯಾಗಿ ನೋಡ್ಕೊಳ್ಳೋದು ನನ್ನ ಕರ್ತವ್ಯ ಅಲ್ವಾ? ಅದಕ್ಕಾಗಿ ಈ ನಾಯಿಯನ್ನು ನಾನು ಕರ್ಕೊಂಡು ಬರಲೇಬೇಕು, ನಾನು ಅದಕ್ಕೆ ಮಾತು ಕೊಟ್ಟಿದ್ದೀನಿ ಅದಕ್ಕೆ ಅಂತ ಹೇಳ್ತಾನೆ. ಇದನ್ನು ತ್ಯಜಿಸಿದ್ರೆ ದ್ವಿಜನನ್ನು ಕೊಂದದ್ದಕ್ಕೆ ಸಮಾನವಾದ ಪಾಪ ಆಗಿರುತ್ತೆ, ಆದ್ದರಿಂದ ನಾನು ಸ್ವರ್ಗಕ್ಕೆ ಒಂಟಿಯಾಗಿ ಹೋಗೋದಿಲ್ಲ.
ಆದರೆ ದೇವತೆಗಳೆಲ್ಲರೂ ಯುಧಿಷ್ಠಿರನ ಮನಸ್ಸನ್ನು ಒಲಿಸಲು ಪ್ರಯತ್ನ ಪಡ್ತಾರೆ. ಆದರೆ ಆತ ಅಸ್ಥಿರವಾಗದೆ ಅಚಲಿತನಾಗಿರೋದನ್ನು ಕಂಡು ನಾಯಿಯು ಅದೃಶ್ಯ ಆಗುತ್ತೆ. ಆಗ ಸ್ವತಃ ಇಂದ್ರನೇ ಆತನನ್ನು ಸ್ವರ್ಗಾರೋಹಣಕ್ಕೆ ಆಮಂತ್ರಣ ಕೊಡ್ತಾನೆ. ಈ ಅರಸನ ನಿಶ್ಚಲ ಪ್ರಜ್ಞೆ ಇಂದ್ರಾದಿ ದೇವತೆಗಳ ಆಜ್ಞೆಗಿಂತ ಬಲಯುತವಾಗಿತ್ತು. ಯಾವುದೇ ರೀತಿ ಆಸೆ ಆಕಾಂಕ್ಷೆ ಆತನನ್ನು ಕರ್ತವ್ಯ ವಿಮುಖನನ್ನಾಗಿ ಮಾಡಲಿಲ್ಲ. ಆತನು ಆತ್ಮಸಾಕ್ಷಿಯ ವಿರುದ್ಧ ಹೋಗಲೇ ಇಲ್ಲ. ಇದೇ ರೀತಿ ಬಲಿಚಕ್ರವರ್ತಿ, ಸತ್ಯ ಹರಿಶ್ಚಂದ್ರ ಇವ್ರ ಬಗ್ಗೆ ಕೂಡ ನಾವು ತಿಳಿಯಬಹುದು. ಹಿಂದೂಗಳ ಭಾವನೆಗಳ ಆಧಾರವೇ ಧರ್ಮ ಮತ್ತು ಅದೇ ಕರ್ತವ್ಯ ಹಾಗೂ ಅದೇ ರುಜುತ್ವ. ಕರ್ತವ್ಯದ ನಿಯಮ ಅಂದರೆ ಮೂಲತತ್ವ ಅಥವಾ ಸತ್ಯ ಒಂದೇ ಆಗಿದ್ದರೂ ಸಂಸರಣೆಯ ಪ್ರತಿ ಹಂತದಲ್ಲೂ ವ್ಯತ್ಯಾಸ ಹೊಂದ್ತಾ ಇರುತ್ತೆ. ಒಬ್ಬ ಕಾಡು ಮನುಷ್ಯನ ಕರ್ತವ್ಯ ಸುಸಂಸ್ಕೃತ ಹಾಗೂ ಬೆಳೆದ ಜೀವಿಯ ಕರ್ತವ್ಯಕ್ಕಿಂತ ಭಿನ್ನವಾಗಿರುತ್ತೆ. ಒಬ್ಬ ಶಿಕ್ಷಕನ ಕರ್ತವ್ಯ, ಒಬ್ಬ ರಾಜನ ಕರ್ತವ್ಯ ಎರಡೂ ಬೇರೆ ಬೇರೆ. ಒಬ್ಬ ವ್ಯಾಪಾರಿ, ಸೈನಿಕ, ರೈತ ಇವ್ರ ಕರ್ತವ್ಯ ಎಲ್ಲ ಬೇರೆ ಬೇರೆ ಆಗಿರುತ್ತೆ. ಪ್ರತಿಯೊಬ್ಬರೂ ಅವರವರ ಕರ್ತವ್ಯ ಮಾಡಲೇಬೇಕು. ನಾವು ನಮ್ಮ ಶಕ್ತಿ, ಸಾಮರ್ಥ್ಯ ಮತ್ತು ದುರ್ಬಲತೆಗಳ ಬಗ್ಗೆ ಅಧ್ಯಯನ ಮಾಡಿ ನಮ್ಮ ಕರ್ತವ್ಯಗಳನ್ನು ನೆರವೇರಿಸಬೇಕು. ಆಧ್ಯಾತ್ಮ ಮಾರ್ಗದಲ್ಲಿ ಮುಂದುವರಿಯುವಾಗ ಸಾಧಕರಿಗೆ ಕಷ್ಟಗಳು ಸಹಜ. ಆದರೂ ಸಹ ಧರ್ಮ ಮಾರ್ಗದಲ್ಲಿ ನಡೆಯುವುದೇ ನಮ್ಮ ಕರ್ತವ್ಯ. ನಮ್ಮ ನಿತ್ಯ ಜೀವನದಲ್ಲಿ ನ್ಯಾಯವಾಗಿರೋದನ್ನು, ಸತ್ಯವಾಗಿರೋದನ್ನು ಮಾಡಲೇಬೇಕು. ಮಾತೆ ಆನಿ ಬೆಸೆಂಟ್ ಅವರ ಜೀವನಗಳಲ್ಲಿ ಎಂತೆಂಥ ಕಷ್ಟಗಳನ್ನು ಅವರು ಕಂಡಿದ್ದಾರೆ. ಭಾಳ ಚಿಕ್ಕ ವಯಸ್ಸಿನಲ್ಲೇ ತಂದೆನ ಕಳ್ಕೊಂಡ್ರು, ತಾಯಿಯನ್ನು ಅಗಲಿದ್ರು ಮತ್ತು ವೈವಾಹಿಕ ಜೀವನವೂ ಸುಖಮಯವಾಗಿರಲಿಲ್ಲ. ಹೀಗೆ ಅನೇಕ ಕಷ್ಟಗಳನ್ನು ಅವರು ಸಹಿಸಿ ಲೋಕ ಕಲ್ಯಾಣಕ್ಕಾಗಿ ಸತ್ಯ ಮಾರ್ಗವನ್ನು ಬಿಡದೆ ಸೇವೆಯನ್ನು ಸಲ್ಲಿಸಿದ್ದಾರೆ. ಇದನ್ನೆಲ್ಲ ನಾವು ಗ್ರಂಥಗಳಲ್ಲಿ ಓದಿದ್ದೀವಿ, ಭಾಷಣಗಳಲ್ಲಿ ತಿಳ್ಕೊಂಡಿದ್ದೀವಿ. ಆಧ್ಯಾತ್ಮ ಮಾರ್ಗದಲ್ಲಿ ಮುಂದುವರೆದ ವ್ಯಕ್ತಿ ಒಬ್ಬ ಒಳ್ಳೆಯ ಮಾರ್ಗದರ್ಶಕ ಆಗಿರಬೇಕು, ಒಬ್ಬ ಬೋಧಕ, ಸಹಾಯ ಮಾಡುವವನಾಗಬೇಕು. ಆವಾಗ ಆತ ಇದೆಲ್ಲ ಆತ ಮಾಡಬೇಕಾಗಿರೋ ಕರ್ತವ್ಯಗಳು. ಸಾಧಕನು ಈ ಗುಣಗಳನ್ನೆಲ್ಲ ಬೆಳೆಸ್ಕೋಬೇಕಾಗತ್ತೆ.
ನಾವು ಪ್ರತಿದಿನ ನಮ್ಮ ಸುತ್ತಮುತ್ತ ಎಷ್ಟು ಸ್ತ್ರೀ ಪುರುಷರು ದಿಗ್ಭ್ರಮೆಗೊಂಡಿರೋರು, ಗೊಂದಲಕ್ಕೀಡಾದವರು ಮತ್ತು ಬೆಳಕನ್ನು ಕಾಣದೆ ಬೆಳವಣಿಗೆಗಾಗಿ ಸಾಹಸ ಪಡ್ತಾ ಇರೋರನ್ನು ನೋಡ್ತೀವಿ. ನಮ್ಮ ಸಂಪರ್ಕಕ್ಕೆ ಬರುವ ಪ್ರತಿ ವ್ಯಕ್ತಿ ಪರ ನಮ್ಮ ಕರ್ತವ್ಯ ಇರುತ್ತೆ. ನಮ್ಮ ಕರ್ತವ್ಯ ಇರುತ್ತೆ. ನಮ್ಮ ಆಫೀಸಲ್ಲಿ, ಸ್ಕೂಲಲ್ಲಿ, ಸೊಸೈಟಿಯಲ್ಲಿ, ಸಂಸ್ಥೆಯಲ್ಲಿ ಈ ಥರ ಪ್ರತಿ ವ್ಯಕ್ತಿಯನ್ನು ನಾವು ಸಂಪರ್ಕಿಸಿದಾಗ ಅವ್ರ ಪರ ನಮ್ಮ ಕರ್ತವ್ಯಗಳು ಇದ್ದೇ ಇರುತ್ತೆ. ನಮ್ಮ ಸುತ್ತಲೂ ಇರೋರಿಗೆ ನಮ್ಮ ಸೇವೆಯನ್ನು ನಾವು ಸಲ್ಲಿಸಲೇಬೇಕು. ನಮಗಿಂತ ಶ್ರೇಷ್ಠರಾಗಿರೋರಿಗೆ, ನಮ್ಮ ಮೇಲ್ಮಟ್ಟದಲ್ಲಿರೋರಿಗೆ ವಿಧೇಯರಾಗಿ ಪೂಜ್ಯ ಭಾವನೆಯಿಂದ ಕಾಣೋದು ನಮ್ಮ ಕರ್ತವ್ಯ. ನಾವು ಏನೇ ಕೆಲಸ ಮಾಡ್ತಾಯಿದ್ರೂ ಗುರು ಹಿರಿಯರು, ಶ್ರೇಷ್ಠ ವ್ಯಕ್ತಿಗಳು ಬಂದರೆ ಅವರನ್ನು ಭಕ್ತಿ ಆದರದಿಂದ ಗೌರವಿಸೋದು ನಮ್ಮ ಕರ್ತವ್ಯವಾಗಿರುತ್ತೆ. ನಮ್ಮ ಸುತ್ತಲೂ ಇರೋರಿಗೆ ನಾವು ನಮ್ಮ ಮಟ್ಟಿಗೆ ಆಗೋ ಸಹಾಯವನ್ನು ಮಾಡಬೇಕು. ಪ್ರೀತಿ, ವಾತ್ಸಲ್ಯ, ವಿನೀತ ಭಾವದಿಂದ ಮಾಡೋದು ನಮ್ಮ ಕರ್ತವ್ಯ. ನಮಗಿಂತ ಕೆಳಗಡೆ ಇರೋರಿಗೆ ದಯೆ, ನೆರವು, ರಕ್ಷಣೆ ಕೊಡುವುದು, ಅನುಕಂಪ ತೋರಿಸುವುದು ಇದೆಲ್ಲ ನಮ್ಮ ಕರ್ತವ್ಯ. ಇದೆಲ್ಲ ಎಂತಹ ಗುಣಗಳು? ಇದೆಲ್ಲ ದೈವಿಕ ಗುಣಗಳು. ಇದರೊಂದಿಗೆ ನಮ್ಮ ನೆರೆಹೊರೆಯವ್ರಿಗೂ ಸಂಬಂಧಿಗಳಿಗೂ ಕರ್ತವ್ಯ ಇರುತ್ತದೆ. ಒಬ್ಬ ರೈತ ಎಷ್ಟು ಕಷ್ಟಪಟ್ಟು ಭತ್ತವನ್ನು ಬೆಳೀತಾನೆ, ಒಬ್ಬ ವ್ಯಕ್ತಿ ಅದನ್ನು ಅಲ್ಲಿಂದ ತಂದು ಮಾರುಕಟ್ಟೆಗೆ ಸಾಗಿಸ್ತಾನೆ ಮತ್ತು ಅದನ್ನು ವ್ಯಾಪಾರ ಮಾಡ್ತಾನೆ. ಗೃಹಿಣಿಯಾದವಳು ಅದನ್ನು ಮಾರುಕಟ್ಟೆಯಿಂದ ತಂದು ಪ್ರೀತಿಯಿಂದ ಅಡುಗೆ ಮಾಡಿ ಮತ್ತು ಭೋಜನ ಬಡಿಸ್ತಾಳೆ. ಇದನ್ನೆಲ್ಲ ನಾವು ಊಟ ಮಾಡೋಕ್ಕೆ ಮುಂಚೆ ಇವ್ರಿಗೆಲ್ಲ ಧನ್ಯವಾದವನ್ನು ಅರ್ಪಿಸೋದು ನಮ್ಮ ಕರ್ತವ್ಯವಲ್ವಾ? ನಮ್ಮ ಜೀವನದ ಕಾರ್ಯಕ್ಷೇತ್ರದೊಳಗೆ ಒಬ್ಬ ವ್ಯಕ್ತಿ ಬಂದಾಗ ಆತ ಯೋಗ್ಯ ಮತ್ತು ಉತ್ತಮ ವ್ಯಕ್ತಿಯಾಗಿ ಹೊರಬೀಳುವಂತೆ ನಾವು ನೋಡಿಕೊಳ್ಳೋಣ. ಪೋಷಕರಾದ ನಾವು ನಮ್ಮ ಮಕ್ಕಳನ್ನು ಹೇಗಂದರೆ ಹಾಗೆ ಬಿಡೋಕ್ಕಾಗುತ್ತಾ? ಇಲ್ಲ. ಅವರಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು, ಅವರು ತಪ್ಪು ದಾರಿಯಲ್ಲಿ ಹೋಗುವಾಗ ಸರಿಯಾಗಿ ತಿದ್ದಿ ಅವರನ್ನು ಸತ್ಪ್ರಜೆಯನ್ನಾಗಿ ಮಾಡಿ ಅವರು ಒಳ್ಳೆಯ ವ್ಯಕ್ತಿಯಾಗುವಂತೆ ಮಾಡೋದು ನಮ್ಮ ಕರ್ತವ್ಯವಲ್ವಾ? ನಮ್ಮ ದಿನನಿತ್ಯದ ಜೀವನದಲ್ಲಿ ಯಾರನ್ನೂ ನಾವು ಕಡೆಗಣಿಸಬಾರ್ದು. ನಾವು ಜ್ಞಾನವನ್ನು ಹೊಂದಿದಾಗ ಯಾರಾದರೂ ಅಜ್ಞಾನಿ ನಮ್ಮ ಬಳಿಗೆ ಬಂದರೆ ಅವರೂ ಸಹ ಜ್ಞಾನವಂತರಾಗಬೇಕು. ಆ ರೀತಿ ನಾವು ನಮ್ಮ ಕರ್ತವ್ಯವನ್ನು ನಿರ್ವಹಿಸಬೇಕು. ಒಬ್ಬ ದುಃಖಿತ ನಮ್ಮ ಬಳಿ ಬಂದಾಗ ಅವನ ದುಃಖ ನಮ್ಮೊಡನೆ ಹಂಚಿಕೊಂಡಾಗ ನಾವು ಅವನಿಗೆ ಸಮಾಧಾನ ಮಾಡಿ ಅವನ ದುಃಖ ಸ್ವಲ್ಪ ಆದರೂ ಕಡಿಮೆ ಮಾಡುವಂಥವರಾಗಬೇಕು.
ಒಬ್ಬ ಅಸಹಾಯಕ ವ್ಯಕ್ತಿ ಬಲಶಾಲಿ ಹತ್ರ ಸಹಾಯಕ್ಕಾಗಿ ಬಂದಾಗ ಆ ಬಲಶಾಲಿ ವ್ಯಕ್ತಿ ಅಹಂಕಾರ ಪಡದೆ ಒಬ್ಬ ಬಲಯುತ ಹುರುಪಿನಿಂದ ಕೂಡಿದ ವ್ಯಕ್ತಿಯನ್ನಾಗಿ ಪರಿವರ್ತಿಸಿ ಆತನನ್ನು ಕಳುಹಿಸಬೇಕು. ಎಲ್ಲೆಡೆಯಲ್ಲೂ ಎಲ್ಲರೊಂದಿಗೂ ನಾವು ಸ್ನೇಹದಿಂದ, ತಾಳ್ಮೆಯಿಂದ, ವಿನೀತರಾಗಿ ಸಹಕರಿಸಬೇಕು. ಇತರರನ್ನು ಗೊಂದಲಕ್ಕೆ ಈಡು ಮಾಡಲೇಬಾರ್ದು. ಅವರನ್ನು ದಿಗ್ಭ್ರಮೆಗೊಳಿಸದೆ, ಕಂಗೆಡಿಸದೆ ಇರಬೇಕು ನಾವು. ಪ್ರಪಂಚದಲ್ಲಿ ಸಾಕಷ್ಟು ದುಃಖ ಇದೆ, ಇದನ್ನು ಸ್ವಲ್ಪವಾದರೂ ಕಡಿಮೆ ಮಾಡಬೇಕು. ಇದು ನಮ್ಮ ಕರ್ತವ್ಯ ಅಲ್ವಾ? ಆಧ್ಯಾತ್ಮ ಮಾರ್ಗದಲ್ಲಿ ನಡೆಯುವ ಸಾಧಕ ಪ್ರತಿಯೊಬ್ಬ ಮನುಷ್ಯನು ಶಾಂತಿ ಮತ್ತು ನೆಮ್ಮದಿಯಿಂದ ಇರಲಿ ಅಂತ ಪ್ರಾರ್ಥಿಸಬೇಕು. ನಮ್ಮ ಸಹಮಾನವರ ಉನ್ನತಿ ಪ್ರಗತಿಗಾಗಿ ನಾವು ಯಾವಾಗಲೂ ಸಹಾಯ ಮಾಡಬೇಕು. ಮತ್ತು ನಮ್ಮ ಮಾತುಗಳ ಬಗ್ಗೆ ಅಂತೂ ಬಹಳ ಎಚ್ಚರದಿಂದ ಇರಬೇಕು. ನಮ್ಮ ಭಾಷೆ ಸೌಮ್ಯವಾಗಿ ಪ್ರೀತಿಯುತವಾಗಿರಬೇಕು. ಯಾವ ವಿಧವಾದ ಅವಮಾನಕರವಾದ ಮಾತುಗಳಾಗಲಿ, ಹರಟೆ ಆಗಲಿ, ಒರಟುತನ ಆಗಲಿ, ಮಾತಿನಲ್ಲಿ ಕಠಿಣತೆ ಆಗಲಿ, ದುರುದ್ದೇಶದಿಂದ ಮಾತಾಡೋದಾಗಲಿ, ಇದ್ಯಾವುದೂ ಕೂಡ ನಮ್ಮ ತುಟಿಗಳನ್ನು ಅಪವಿತ್ರಗೊಳಿಸದಂತೆ ನಾವು ಬಹಳ ಎಚ್ಚರಿಕೆಯಿಂದ ಇರಬೇಕು. JK ಅವರ ಪರಮಗುರುಚರಣ ಸನ್ನಿಧಿಯಲ್ಲಿ ಕೂಡ ಇದನ್ನೇ ಅಲ್ವಾ ಹೇಳಿರೋದು. ನಮ್ಮ ಸಹಚರರಿಗೆ ನಾವು ಯಾವಾಗಲೂ ಸಹಾಯ ಮಾಡಬೇಕು, ಯಾವತ್ತೂ ಕಟುವಾಗಿ ನಾವು ವರ್ತಿಸಬಾರ್ದು. ಅವರು ಬಿದ್ದಾಗ ಅವರನ್ನು ನಾವು ಮೇಲೆತ್ತಲೇಬೇಕು. ಯಾಕೆ ಅಂದರೆ ನಾವು ನೆನಪಿನಲ್ಲಿಡಬೇಕಾಗಿರೋ ಅಂಶ ಅಂದರೆ, ಮುಂದೆ ಯಾವುದಾದ್ರೂ ಒಂದು ದಿನ ನಾವು ಕೆಳಗೆ ಬಿದ್ದಾಗ ನಮ್ಮನ್ನು ಮೇಲೆತ್ತಲು ಒಂದು ಸಹಾಯದ ಹಸ್ತ ನೆರವಿಗೆ ಬಂದೇ ಬರುತ್ತದೆ. ಇದು ಒಂದು ಸರಪಣಿಯಂತೆ. ಆ ಪರಮಾತ್ಮ ಅಪರಿಮಿತ ಅನುಕಂಪ, ಪ್ರೀತಿ, ದಯೆ, ಕರುಣೆಗಳನ್ನು ಇಡೀ ವಿಶ್ವಕ್ಕೆ ಸದಾ ಹರಿಸ್ತಾ ಇರ್ತಾನೆ. ಆತನ ಅಂಶವಾದ ನಾವು ಒಂದು ಹನಿಯಷ್ಟಾದರೂ ನಮ್ಮ ಸಹಮಾನವರಿಗೆ ನೀಡಬೇಕಲ್ವಾ? ನಮ್ಮ ಸ್ವಂತ ಅಗತ್ಯಗಳನ್ನು ಬದಿಗಿಟ್ಟು ನಮ್ಮ ಸಹಮಾನವರ ಬೇಡಿಕೆಗಳನ್ನು ಒದಗಿಸಿ ಅವರಿಗೆ ಸಹಾಯ ಮಾಡುವುದರಿಂದ ನಾವು ಎಂದಿಗೂ ತಪ್ಪು ಮಾಡದಂತೆ ಆಗುತ್ತದೆ. ಎಂಥ ಸಮಯದಲ್ಲಾದರೂ ಸರಿ, ಕೆಟ್ಟದ್ದನ್ನು ಬಿಡಲೇಬೇಕು, ಒಳ್ಳೆಯದನ್ನು ಮಾಡಲೇಬೇಕು. ನಾವು ಸದಾ ದಯೆಯಿಂದ, ನ್ಯಾಯವಾಗಿ, ಪ್ರಸನ್ನತೆಯಿಂದಲೂ ಇರಬೇಕು. ಎಲ್ಲ ಸೋದರರ ವಿಷಯವಾಗಿ ಸದಾ ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯದನ್ನೇ ಚಿಂತಿಸಬೇಕು. ಇದೇ ನಮ್ಮ ಕರ್ತವ್ಯ. ಧಾರ್ಮಿಕ ಮನುಷ್ಯ ಪರಾರ್ಥಪರ ಜೀವನಕ್ಕಿಂತ ಉನ್ನತ ಜೀವನವನ್ನು ನಡೆಸಬೇಕು. ಎಲ್ಲದರೊಂದಿಗೂ ತಾದಾತ್ಮ ಭಾವದಿಂದ ನಾವು ಜೀವನವನ್ನು ನಡೆಸಬೇಕು. ಈ ಪ್ರಪಂಚದಲ್ಲಿ ಅನ್ಯ ಅನ್ನೋದೇ ಇಲ್ಲ.
ಪ್ರತಿ ರೂಪದಲ್ಲಿ ಬದಲಾವಣೆ ಇದೆ, ಆದರೆ ಎಲ್ಲದರಲ್ಲಿಯೂ ಎಲ್ಲರಲ್ಲಿಯೂ ಜೀವಿಸುತ್ತಿರುವುದು ಮತ್ತು ಚಲಿಸುತ್ತಿರುವುದು ಒಂದೇ ಆತ್ಮ. ಎಲ್ಲರಲ್ಲಿಯೂ ನಾವು ಒಂದೇ ಚೈತನ್ಯವನ್ನು ಕಾಣಬೇಕು. ಹೇಳ್ತಾರಲ್ವಾ, ಅಣುರೇಣು ತೃಣಕಾಷ್ಟದಲ್ಲೂ ಆ ಚೈತನ್ಯ, ಆ ಪರಮಾತ್ಮನನ್ನು ನಾವು ಕಾಣಬೇಕು. ಇದಕ್ಕೆ ಉದಾಹರಣೆ ಅಂದರೆ ಇವಾಗ ದಸರಾ ಹಬ್ಬ, ನಾವು ಹೆಣ್ಮಕ್ಳು ಬಾಗಿಲಿಗೆ ಪೂಜೆ ಮಾಡ್ತೀವಿ, ಗೊಂಬೆಗೆ ಪೂಜೆ ಮಾಡ್ತೀವಿ, ತುಳಸಿಗೆ ಪೂಜೆ ಮಾಡ್ತೀವಿ, ಮತ್ತು ಅಶ್ವತ್ಥ ವೃಕ್ಷಕ್ಕೆ ಪೂಜೆ ಮಾಡ್ತೀವಿ. ಇದನ್ನೆಲ್ಲ ಹಿರಿಯರು ಏನಕ್ಕೆ ಮಾಡಿದ್ದಾರೆ ಅಂತ ಅಂದರೆ ಪ್ರತಿಯೊಂದರಲ್ಲೂ ಆ ಚೈತನ್ಯವನ್ನು ನಾವು ಗುರುತಿಸಬೇಕು ಅಂತ ಮಾಡಿದ್ದಾರೆ. ಪರಮ ಪ್ರೇಮ ಸ್ವರೂಪನಾದ ಆ ಪರಮಾತ್ಮನಲ್ಲಿ ನಮ್ಮ ಭಕ್ತಿಯನ್ನು ಅರ್ಪಿಸೋಣ. ಉಪನಿಷತ್ತು ಮತ್ತು ಭಗವದ್ಗೀತೆ ತಿಳಿಸುತ್ತೆ, ನಾವು ಪಂಚಮಹಾಯಜ್ಞಗಳನ್ನು ಮಾಡಲೇಬೇಕು. ಇದೇ ನಮ್ಮ ಧರ್ಮ ಮತ್ತು ನಮ್ಮ ಕರ್ತವ್ಯ. ಈ ಪಂಚಮಹಾಯಜ್ಞಗಳು ಯಾವುದು ಅಂದರೆ ದೇವಯಜ್ಞ, ಪಿತೃಯಜ್ಞ, ಋಷಿಯಜ್ಞ, ಮನುಷ್ಯ ಯಜ್ಞ ಮತ್ತು ಭೂತಯಜ್ಞ. ದೇವಯಜ್ಞ ಅಂದರೆ ನನ್ನ ಜೀವನ ಬರೋದಕ್ಕೆ ಕಾರಣ ಆ ಭಗವಂತ. ಅದಕ್ಕೆ ಪ್ರತಿದಿನ ಆ ಭಗವಂತನನ್ನು ನಾವು ನೆನಪಿಸ್ಕೊಂಡು ಆ ಭಗವಂತನಿಗೆ ಧನ್ಯವಾದವನ್ನು ಹೇಳಲೇಬೇಕು. ಅಂದರೆ attitude of gratitude in God ಅಂತ. ಪಿತೃಯಜ್ಞ, ನನ್ನ ಜನ್ಮ ಬರೋದಕ್ಕೆ ಕಾರಣರಾದ ನನ್ನ ಮಾತಾಪಿತೃಗಳಿಗೆ ಧನ್ಯತಾ ಭಾವ ಸೂಚಿಸಲೇಬೇಕು. ಅವರುಗಳನ್ನು ವೃದ್ಧಾಶ್ರಮಕ್ಕೆ ಬಿಡದೆ ಮನೆಯಲ್ಲಿ ಅವರನ್ನು ಚೆನ್ನಾಗಿ ನೋಡ್ಕೊಳ್ಬೇಕು. ತಾಯಿ ತಂದೆ ಮಾತ್ರ ಅಲ್ಲ, ಯಾರೇ ಗುರು ಹಿರಿಯರಾದ್ರೂ ಅವರನ್ನು ನಾವು ಚೆನ್ನಾಗಿ ಪ್ರೀತಿಯಿಂದ ಮಾತಾಡಿಸಿ ಅವರನ್ನು ಗೌರವದಿಂದ ಕಾಣಬೇಕು. ಇದೆಲ್ಲ ನಮ್ಮ ಕರ್ತವ್ಯ. ನಂತರ ಋಷಿಯಜ್ಞ, ನಮಗೆ ಈ ಆಧ್ಯಾತ್ಮಿಕ ಜ್ಞಾನ ಬರೋದಕ್ಕೆ ಕಾರಣರಾದ ಗುರುಗಳು ಮತ್ತು ಋಷಿಗಳು, ಇವರಿಗೆ ಕೂಡ ನಾವು ನಮ್ಮ ಕೃತಜ್ಞತೆಯನ್ನು ಸಲ್ಲಿಸಬೇಕು. ನಮ್ಮ ಸಂಪದ್ಭರಿತವಾದ ಜೀವನಕ್ಕೆ ದೇವರು, ತಂದೆ ತಾಯಿ, ಗುರುಗಳು ಇವರೆಲ್ಲ ಹೇಗೆ ಮುಖ್ಯನೋ ನಮ್ಮ ಸುತ್ತಮುತ್ತಲಿನ ಇರೋ ಜನ ಕೂಡ ಅಷ್ಟೇ ಮುಖ್ಯ. ಒಬ್ಬ ರೈತ ನಮಗೆ ಅಂತ ದುಡಿತಾನೆ, ಒಬ್ಬ ಸೈನಿಕ ನಮಗೆ ಅಂತ ಕಾಯ್ತಾನೆ, ಒಬ್ಬ ಡ್ರೈವರು ನಮ್ಮನ್ನು ಕರ್ಕೊಂಡು ಹೋಗ್ತಾರೆ, ಕರ್ಮಚಾರಿಗಳು ನಮ್ಮ ಮನೆ ಮುಂದೆ ಇರೋ ಕಸ ತೆಗೆದುಕೊಂಡು ಹೋಗ್ತಾರೆ. ಇವರೆಲ್ಲರೂ ಕೂಡ ನಮಗೆ ಮುಖ್ಯ ಅಲ್ವಾ? ಆದ್ದರಿಂದ ಮನುಷ್ಯ ಯಜ್ಞ ಅನ್ನೋದು ಬಹಳ ಮುಖ್ಯ. ಈ ಮಾನವರಿಗೆ ಸೇವೆ ಮಾಡಬೇಕು, ನಮ್ಮ ಕೈಲಾದ ಸೇವೆ ಮಾಡ್ಬೋದು. ಅದನ್ನು ಯಾವ ರೂಪದಲ್ಲಾದರೂ ಮಾಡ್ಬೋದು, ಅನ್ನದಾನವಾದರೂ ಮಾಡ್ಬೋದು, ಹಣದ ಸಹಾಯ ಮಾಡ್ಬೋದು, ವಿದ್ಯಾದಾನ ಮಾಡ್ಬೋದು, ರಕ್ತದಾನ ಮಾಡ್ಬೋದು.
ಯಾವ ರೀತಿಯಲ್ಲಾದರೂ ಸರಿ ಇನ್ನೊಬ್ಬರ ಕಣ್ಣೀರನ್ನು ಒರೆಸೋಕ್ಕೆ ಸಾಧ್ಯನಾ ಅಂತ ನಾವು ನೋಡ್ತಾ ಇರಬೇಕು. ನಮ್ಮ ಜೀವನಕ್ಕೆ ಇಷ್ಟೇ ಅಲ್ಲದೆ ನಮ್ಮ ಸುತ್ತಮುತ್ತಲಿನ ಪ್ರಕೃತಿನೂ ಕಾರಣ. ಪ್ರಾಣಿ, ಪಕ್ಷಿ, ಗಿಡ, ಮರಗಳು, ಅದರಿಂದ ನಮ್ಮ ಪ್ರಕೃತಿಗೆ ನಾವು ಗೌರವ ಸೂಚಿಸಬೇಕು, ಅದರ ಸಂರಕ್ಷಣೆ ಮಾಡಬೇಕು, ಅದರ ಪೋಷಣೆ ಮಾಡಬೇಕು. ನಾವೊಂದು ಗಿಡ ಬೆಳೆಸ್ಬೋದು, ಇಲ್ಲ ನಮ್ಮ ಸುತ್ತಮುತ್ತ ಶುಚಿಯಾಗಿಟ್ಕೋಬೋದು. ಈ ಐದನ್ನು ಮಾಡಿದಾಗ ನಾವು ಧರ್ಮವನ್ನು ಆಚರಿಸುವಂತೆ ಆಗುತ್ತೆ. ಇದೆಲ್ಲ ನಮ್ಮ ಕರ್ತವ್ಯ. ಇಡೀ ಮಾನವ ಕೋಟಿಯ ಕಲ್ಯಾಣಕ್ಕಾಗಿ ಮನಸ, ವಾಚ, ಕಾಯ ಪರಿಶುದ್ಧರಾಗಿ ನಮ್ಮ ಸೇವೆಯನ್ನು ಸಲ್ಲಿಸಬೇಕು. ಅನೇಕ ಜನ್ಮಗಳ ಪುಣ್ಯದಿಂದ ನಾವು ಈ ಸಂಸ್ಥೆಗೆ ಸದಸ್ಯರಾಗಿದ್ದೇವೆ. ಆ ಮಹಾತ್ಮರು ನೀಡಿದ ಬೋಧನೆಯನ್ನು ಅರಿತು ಅದರಂತೆ ಜೀವನವನ್ನು ನಡೆಸುವುದು ನಮ್ಮ ಕರ್ತವ್ಯದ ನಿಯಮವಲ್ವೇ? ನನಗೆ ಈ ವಿಷಯದ ಬಗ್ಗೆ ಹೆಚ್ಚಿಗೆ ವ್ಯಾಸಂಗ ಮಾಡಿ ಮನನ ಮಾಡಿಕೊಳ್ಳಲು ಸಹಾಯ ಮಾಡಿಕೊಟ್ಟ ಸಿಟಿ ಲಾಡ್ಜ್ಗೂ ಮಹಿಳಾ ಸಂಘದ ಅಧ್ಯಕ್ಷರಾದ ಸೋದರಿ ಪಾರ್ವತಮ್ಮನವರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಇಲ್ಲಿವರೆಗೂ ಸಮಾಧಾನದಿಂದ ನನ್ನ ಮಾತನ್ನು ಕೇಳಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.